Hi friends, welcome to Vinusiddu vlog. ನಿನ್ನೆದೇ ಇದು ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಗಣಿ ಬಾಧಿತ ಪ್ರದೇಶಗಳಿಗೆ ಅರಿವು ಮೂಡಿಸ್ ಮೂಡಿಸುವ ಕಾರ್ಯಕ್ರಮವಾಗಿದೆ. ಪ್ಲೀಸ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚು ರೈತರು ಭಾಗವಹಿಸಬೇಕು ಫ್ರೆಂಡ್ಸ್.
ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಾದೇವ ಮನುಷ್ಯನ ಜೀವ, ನೀನುಡಿಸಿ ಆಡ್ಯಾಕ ಡಮರು ಆಗ್ಯಾವ. ಯಾಕೋ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿದಾಳ ಉರುಳಿಸಿ ತಾಳ ನಡೆಸಿದಿ ಬಾಳ. ಶಿವ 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 ಶಿವನೇ ಹರ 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 ಹರನೇ. ನಾವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ ತಂತಾನೆ ಬಂತಲ್ಲ. ನೀನು ನಗಬಹುದಾ, ನಾನಾಗಿ ಅಳಬಹುದಾ? ಏ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದವ. ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಾದೇವ ಮನುಷ್ಯನ ಜೀವ, ನೀನುಡಿಸಿ ಹಾಡ್ಯಾಕ ಡಮರು ಆಗ್ಯಾವ. ನೀನುಡಿಸಿ ಹಾಡ್ಯಾಕ ಡಮರು ಆಗ್ಯಾವ. ನೀನುಡಿಸಿ ಹಾಡ್ಯಾಕ ಡಮರು ಆಗ್ಯಾವ.
ತಡೀರಿ, ಫೋಟೋ ಹೊಡಿತೀನಿ.
ಶ್ರೀಯುತ ಪರಮ ಪರಮೇಶ್ವರಯ್ಯ ಸರ್, ಗ್ರಾಮ ಪಂಚಾಯತಿ ಎ ಡಬ್ಲ್ಯೂ ಎ ಡಬ್ಲ್ಯೂ sir ಇವರು ಸಹ ಈ ಒಂದು ಸಭೆಯಲ್ಲಿ ಇದ್ದಾರೆ. ಅವ್ರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಕೆರೆಸೂರ್ಗಣ್ಣಳ್ಳಿ ಗ್ರಾಮದ ಹಿರಿಯರು ಆದಂತಹ ರಾಮಚಂದ್ರಯ್ಯ ಸರ್ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ.
ಬಿಡಿ ಬಿಡಿ ಬಿಡಿ, ಹೋಗೋದು ಇರಲ್ಲ ಬಿಡಿ ಸಾಕು.
ಗಾಳಿ ಕಡೆ ತಪ್ಪಿಸ್ಕೊಳ್ತೀವಿ.
ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಾವಿವತ್ತು ಟಾಟಾ ಸಿಲಿಗೆ ಹೋಗ್ತಿದ್ದೀವಿ. ಇಲ್ಲಿ ಕೆರೆ ಸುರ್ಗನಹಳ್ಳಿಗೆ ಬಂದಿದ್ವಿ, ಫ್ರೆಂಡ್ಸ್ ಬಂದಿದ್ವಿ. ಹಾಯ್ ಫ್ರೆಂಡ್ಸ್, ಚೆನ್ನಾಗಿದೆ ಒಂಥರ.
ಗಾಳಿ, ಎ ಸಿ ಗಾಳಿ.
ನೋಡಿ ಫ್ರೆಂಡ್ಸ್, ನಮ್ಮ ಸಹೋದ್ಯೋಗಿಗಳು ಏನೋ ಹೇಳ್ತಿದ್ದಾರೆ, ಹೇಳಿ.
ಎ ಸಿ ಗಾಳಿ.
ತಂಪು ತಂಪು, ಕೂಲ್ ಕೂಲ್. ಒಳ್ಳೆ ಬಿಸಿಲಿಗೆ ಒಳ್ಳೆ ಚೆನ್ನಾಗಿ ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಗಿಡ ಮರಗಳೆಲ್ಲ ಒಣಗ್ಬಿಟ್ಟಿದೆ, ಎಲ್ಲ ಈಗ ಚಿಗುರ್ಬೇಕು ಫ್ರೆಂಡ್ಸ್. ಒಂದ್.